ನಮಸ್ಕಾರ ಟೆಕ್ ಪ್ರಿಯರೇ, welcome to our channel Jnana in Tantrajnana. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಜಗತ್ತಿನಾದ್ಯಂತದ ಟೆಕ್ ನ್ಯೂಸ್ ಬಗ್ಗೆ ಅಪ್ಡೇಟ್ಸ್ ಕೊಡುತ್ತಿದ್ದೀವಿ. ಇದು ಈ ವಿಡಿಯೋ ಸೀರೀಸ್ನ ಎಪಿಸೋಡ್ ಒನ್ ಆಗಿರುತ್ತದೆ. ಹಾಗಾದರೆ ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಇವತ್ತಿನ ಮೊದಲ ಟೆಕ್ ಅಪ್ಡೇಟ್ ಬಗ್ಗೆ ನೋಡೋಣ ಬನ್ನಿ. Samsung Galaxy S twenty five Edge ಇದು ಅಧಿಕೃತವಾಗಿ ಏಪ್ರಿಲ್ ತರ್ಟೀನ್ ಲಾಂಚ್ ಆಗ್ತಾ ಇದೆ. ಈ ಫೋನ್ ನಲ್ಲಿ ನಿಮಗೆ ಗಮನ ಸೆಳೆಯೋದು ಏನೆಂದರೆ ಇದರ ಎಕ್ಸ್ಟ್ರೀಮ್ಲಿ ಸ್ಲಿಮ್ ಡಿಸೈನ್, ಕೇವಲ five point eight five M M, ಹಾಗೆಯೇ ತೂಕ ಒನ್ ಸಿಕ್ಸ್ಟಿ ಟೂ ಗ್ರಾಮ್ಸ್ ಇದೆ. ಈ ಫೋನ್ ನಲ್ಲಿ six point seven inch O L E D display ಇದೆ. ಹಾಗೆಯೇ ನಿಮಗೆ one twenty hertz refresh rate ಜೊತೆಗೆ ದೊರೆಯುತ್ತದೆ. ಇದರಿಂದ ಸ್ಕ್ರೋಲಿಂಗ್ ಎಕ್ಸ್ಪೀರಿಯನ್ಸ್ ತುಂಬಾ ಸ್ಮೂತ್ ಆಗಿರುತ್ತದೆ. ಇದರಲ್ಲಿ Qualcomm Snapdragon eight Elite processor ಇದೆ. ಫೋಟೋಗ್ರಫಿ ಲವರ್ಸ್ಗೆ ಇದೊಂದು ಅತ್ಯುತ್ತಮ ಬೈ ಆಗಿದೆ, ಏಕೆಂದರೆ two hundred mega pixel primary camera ಜೊತೆಗೆ twelve mega pixel ultra wide, ಹಾಗೆಯೇ twelve mega pixel front camera ದೊರೆಯುತ್ತದೆ. Perfect for selfies and reels. Battery three thousand nine hundred M A H due to design thickness ಆಗಿದೆ. ಈ ಫೋನ್ ಗ್ಯಾಲಕ್ಸಿ ಎ I ಜೊತೆ ಬರೋದರಿಂದ ಫೋಟೋ ಎನ್ಹಾನ್ಸ್ ಮಾಡೋದು, subject recording, A I based editing ಎಲ್ಲವೂ ಈಸಿ ಆಗಿದೆ. ಒಟ್ಟಿನಲ್ಲಿ Galaxy S twenty five Edge classic design, powerful speech but slightly small battery. ಇದು ಪ್ರೀಮಿಯಂ ಯೂಸರ್ಸ್ಗೆ ಪರ್ಫೆಕ್ಟ್ ಆಪ್ಷನ್ ಆಗಿದೆ. ಈಗ ನಾವು ಮುಂದಿನ ಟೆಕ್ ಅಪ್ಡೇಟ್ ತಿಳಿದುಕೊಳ್ಳೋಣ ಬನ್ನಿ. Lenovo launches its glasses free three D gaming laptop Legion nine i. ಹೌದು, ನೀವು ಸರಿಯಾಗಿ ಕೇಳಿದಿರಿ. ಇದೀಗ ತ್ರೀ ಡಿ ಅನುಭವಕ್ಕಾಗಿ ಗಾಗಲ್ ಧರಿಸುವ ಅವಶ್ಯಕತೆ ಇಲ್ಲ. ಲೆನೋವೋ ತನ್ನ ಹೊಸ ಲೀಜನ್ ನೈನ್ I laptop ಅಲ್ಲಿ ಗ್ಲಾಸಸ್ ಫ್ರೀ ತ್ರೀ ಡಿ ತಂತ್ರಜ್ಞಾನವನ್ನು ಪರಿಚಯಿಸಿದೆ. ಇದು ಜೂನ್ ಮಂತ್ ಅಲ್ಲಿ ಇಂಡಿಯಾದಲ್ಲಿ ರಿಲೀಸ್ ಆಗಬಹುದು. ಇದರ price four lakh twenty nine thousand nine hundred and ninety nine ಆಗಬಹುದು. ಈ ಲ್ಯಾಪ್ಟಾಪ್ ನೊಂದಿಗೆ ನಿಮಗೆ ಅತ್ಯಂತ ಶಕ್ತಿಶಾಲಿಯಾದ R T X fifty ninety graphics card, one ninety two G B RAM, four K resolution mini L E D sixteen inch screen, three D ತಂತ್ರಜ್ಞಾನಕ್ಕೆ I tracking ಸಹ ಇದೆ. Two D and three D ಮೋಡ್ಗಳನ್ನು ಬೇಕಾದರೆ ನೀವು ಬದಲಾಯಿಸಬಹುದಾಗಿದೆ. ಒಟ್ಟಿನಲ್ಲಿ ಗೇಮ್ ಲವರ್ಸ್ಗೆ ಇದೊಂದು ಅತ್ಯುತ್ತಮ ಬೈ ಆಗಿದೆ. ಮುಂದಿನ ಟೆಕ್ ಅಪ್ಡೇಟ್ ಬೈಡು. ಇದೊಂದು ಚೈನೀಸ್ ಮಲ್ಟಿನ್ಯಾಷನಲ್ ಟೆಕ್ ಕಂಪನಿಯಾಗಿದೆ. ಇತ್ತೀಚೆಗೆ ಪ್ರಾಣಿ ಧ್ವನಿಗಳನ್ನು ಮಾನವ ಭಾಷೆಗೆ ಅನುವಾದಿಸುವ ಎ I based system ಅನ್ನು ಡೆವಲಪ್ ಮಾಡಲು ಹೊರಟಿದೆ. ಹಾಗೆಯೇ ಇದಕ್ಕಾಗಿ ಪೇಟೆಂಟ್ ಅನ್ನು ಚೈನೀಸ್ ಗೌರ್ಮೆಂಟ್ಗೆ ಅಪ್ಲೈ ಮಾಡಿದೆ. ಈ ಟೆಕ್ ಅಲ್ಲಿ ಪ್ರಾಣಿಗಳ ಧ್ವನಿಗಳನ್ನು, ಅದರ ವರ್ತನೆ ಹಾಗೂ ಶಾರೀರಿಕ ಸಂಕೇತಗಳನ್ನು ಸಂಗ್ರಹಿಸಲಾಗುತ್ತದೆ. ಅವುಗಳನ್ನು ವಿಶ್ಲೇಷಿಸಿ ಪ್ರಾಣಿಯ ಭಾವನಾತ್ಮಕ ಸ್ಥಿತಿಯನ್ನು ಗುರುತಿಸಲು ಎ I ಅನ್ನು ಬಳಸಲಾಗುತ್ತದೆ. ಈ ಭಾವನಾತ್ಮಕ ಸೂಚನೆಗಳನ್ನು ಮಾನವ ಭಾಷೆಗೆ ಅನುವಾದಿಸುವ ಮೂಲಕ ಮಾನವ ಮತ್ತು ಪ್ರಾಣಿಗಳ ಮಧ್ಯೆ ಇನ್ನೂ ಬಲಿಷ್ಠವಾದ ಸಂಬಂಧವನ್ನು ಏರ್ಪಡಿಸಬೇಕೆಂಬುದು ಈ ಕಂಪನಿಯ ಉದ್ದೇಶವಾಗಿದೆ.
ಮುಂದಿನ ಟೆಕ್ ಅಪ್ಡೇಟ್ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. Whoop ಪರಿಚಯಿಸುತ್ತಿದೆ ಎರಡು ಹೊಸ ವೇರಿಯೇಬಲ್ಗಳು, Whoop five point zero and Whoop M G. M G ಅಂದ್ರೆ ಮೆಡಿಕಲ್ ಗ್ರೇಡ್. ಈ ವೇರಿಯೇಬಲ್ಗಳು E C G and blood pressure ಟ್ರ್ಯಾಕಿಂಗ್ಗೆ ಸಹಾಯವಾಗುತ್ತವೆ. Whoop five point ಜೀರೋನಲ್ಲಿ ಹೊಸ ಸೆನ್ಸಾರ್ಗಳನ್ನು ಅಳವ ಅಳವಡಿಸಲಾಗಿದ್ದು, ಇವು ಹಾರ್ಟ್ ಬೀಟ್ ರೇಟ್, ರಕ್ತದ ಆಮ್ಲಜನಕದ ಮಟ್ಟ, ತ್ವಚೆಯ ಉಷ್ಣತೆ, ಹಾಗೆಯೇ ಹೃದಯದ ಬದಲಾವಣೆ ಪ್ರಮಾಣ ಎಚ್ ಆರ್ ವಿ ತಿಳಿದುಕೊಳ್ಳಲು ಸಹಾಯ ಮಾಡುತ್ತವೆ. Whoop five point zero and Whoop M G ಇವು ವೇರಿಯೇಬಲ್ ಕ್ಷೇತ್ರದಲ್ಲೇ ಮುಂಚೂಣಿಯ ತಂತ್ರಜ್ಞಾನವನ್ನು ಹೊಂದಿದ್ದು, ಬಳಕೆದಾರರಿಗೆ ತಮ್ಮ ದೈಹಿಕ ಆರೋಗ್ಯವನ್ನು ಇನ್ನಷ್ಟು ನಿಖರವಾಗಿ ಗಮನಿಸಲು ಅವಕಾಶ ನೀಡುತ್ತವೆ. ಈ ವೇರಿಯೇಬಲ್ಗಳು ಇಂಡಿಯನ್ ಮಾರ್ಕೆಟ್ಗೆ twenty five thousand to twenty nine thousand price ಟ್ಯಾಗ್ನೊಂದಿಗೆ ಬರಲಿವೆ. ಈಗ ನಾವು ಈ ವಿಡಿಯೋನ ಕೊನೆಯ ಟೆಕ್ ಅಪ್ಡೇಟ್ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಆಪಲ್ ಕಂಪನಿ ಇದೀಗ ತನ್ನದೇ ಆದ ವಿಶೇಷ ಚಿಪ್ಗಳನ್ನು ಅಭಿವೃದ್ಧಿಪಡಿಸುತ್ತಿದ್ದು, ಇವು ಮೆಟಾನ ರೇ ಬ್ಯಾನ್ ಸ್ಮಾರ್ಟ್ ಗ್ಲಾಸ್ಗಳಿಗೆ ನೇರ ಸ್ಪರ್ಧೆಯನ್ನು ನೀಡಲಿವೆ. ಈ ಚಿಪ್ಗಳು ಆಪಲ್ನ ಮುಂದಿನ ಸ್ಮಾರ್ಟ್ ಗ್ಲಾಸ್ಗಳಿಗಾಗಿ ತಯಾರಾಗುತ್ತಿದ್ದು, ಇವುಗಳಲ್ಲಿ hi tech camera, microphone and A I ವೈಶಿಷ್ಟ್ಯಗಳು ಇರಲಿವೆ. ಈ ಸ್ಮಾರ್ಟ್ ಗ್ಲಾಸ್ಗಳು ಮಾರುಕಟ್ಟೆಗೆ ಎರಡು ಸಾವಿರದ ಇಪ್ಪತ್ತಾರು ಇಲ್ಲ ಎರಡು ಸಾವಿರದ ಇಪ್ಪತ್ತೇಳರ ಹೊತ್ತಿಗೆ ಬರಬಹುದು. ಇವಿಷ್ಟು ನಾವು ಈ ವಿಡಿಯೋದಲ್ಲಿ ಕವರ್ ಮಾಡಿದ ಟೆಕ್ನಾಲಜಿ ಅಪ್ಡೇಟ್ಸ್ಗಳಾಗಿವೆ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. Thanks for watching the video. ಧನ್ಯವಾದಗಳು.